Hello my Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ಇದೇನಪ್ಪ ಇದು ಇಷ್ಟೊಂದು ಬಟ್ಲು ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮನೆ ಡಾಲಿದು, ಇಷ್ಟು ಬಟ್ಲು ಡಾಲಿದು. ಇನ್ನೂ ಎರಡಿದ್ದಾವೆ, ಆ ಕಡೆ ಇದೆ, ಬೋನಲ್ಲಿದೆ. ಇಷ್ಟು ಇದು ಇಷ್ಟಿತ್ತು, ಇದು ಸಾಲ ಅಂತ ಮೊನ್ನೆ ಮತ್ತು ಆನ್ಲೈನಲ್ಲಿ ತರಿಸಿದ್ದಾರೆ ನೋಡಿ. ಇದು ಹೊಸ ಬಟ್ಲು ಡಾಲಿ. ಇದಕ್ಕೆ ಊಟ ಹಾಕಬೇಕೀಗ. ಬೇರೆದಕ್ಕೂ ಊಟ ಹಾಕಿದರೆ ಅದು ತಿನ್ನೋದಿಲ್ಲ. ಮೊದಲೇ ಊಟ ತಿನ್ನೋದು ಅಂದರೆ, ಊಟ ತಿಂಡಿ ತಿನ್ನೋದು ಅಂದರೆ ಅದಕ್ಕೆ ಉದಾಸೀನ ಜಾಸ್ತಿ, ಆಗೋದೇ ಇಲ್ಲ. ನೀನು ತಿಂತೀಯಾ ಅಥವಾ ನಾನು ತಿನ್ನಲ್ಲ ಅಂತ ಹೇಳಿ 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 ತಿನ್ನಿಸ್ಬೇಕು. ಅಂಥದ್ರಲ್ಲಿ ಈಗ ಹೊಸ ಬಟ್ಲು ತಂದಿದ್ದಾರೆ. ಇಲ್ಲಿ ನೋಡಿ, ಇದಕ್ಕೆ ವಾಷರ್ ಬೇರೆ ಇದೆ, ಈ ಥರ ವಾಷರ್ ಬೇರೆ ಇದೆ. ಅದೇನಾದರೂ ಅದು ತೆಗೆದು ತೊಳಿಬೇಕು. ಅದರೊಳಗೇನಾದರೂ ಮತ್ತೆ ಉಳ್ಕೊಂತು ಚೂರು ಪಾರು ಉಳೀತು ಅಂದರೆ ಮತ್ತೆ ತಿನ್ನೋದಿಲ್ಲ ಅದನ್ನು. ದಿನ ಇದನ್ನು ತೊಳೆದು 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 ಮೂರು ಹೊತ್ತು ಊಟ ಹಾಕಬೇಕೀಗ. ಮತ್ತು ಈಗ ಏನು ಅಂದರೆ ಬೇರೆದಕ್ಕೆ ಊಟ ಹಾಕಿದರೆ ಅದು ತಿನ್ನೋದಿಲ್ಲ. ಇದೇ ಬಟ್ಲಿಗೆ ಊಟ ಹಾಕ್ಬೇಕು. daali, ಯಾರ್ದಿದು? ಹಾಂ, ಯಾರ್ದದು? ಹಾಂ, ಇದಕ್ಕೆ ಊಟ ಹಾಕಬೇಕು, ಇದಕ್ಕೆ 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 ಹಾಲು ಹಾಕಬೇಕು. ಅದಕ್ಕೆ ಊಟ ಹಾಕಿದ್ರೆ ಮಾತ್ರ ಅದು ತಿನ್ನೋದು. ಈಗ ಇದು ಬೇರೆದಕ್ಕೆ ಊಟ ಹಾಕಿದರೆ ಬೇಡ ಅಂತ ತಿನ್ನೋದೇ ಇಲ್ಲ, ದೂಡಿ ಹಾಕತ್ತೆ ಈ ಬಟ್ಲನ್ನೆಲ್ಲ. ಇದು ಒಂದು ನೀರಿಗೆ, ಒಂದು ಹಾಲಿಗೆ, ಒಂದು ಪೆಡಿಗ್ರಿಗೆ, ಇದು ಊಟ ಹಾಕಲಿಕ್ಕೆ. ಇನ್ನೊಂದಿದೆ ಇದೇ ಥರದ್ದೇ ಇನ್ನೊಂದಿದೆ ತಿಂಡಿಗೆ. ಅದು ಇಷ್ಟು daali ಬಟ್ಲು. daali ಬಾಯಿಲಿ ಮಗ, daali ಬಾ ಬಾಯಿಲಿ, ನಿನ್ನ ಬಟ್ಲು ತೊಗೊಂತು ನೋಡಿ ಇಲ್ಲಿ ಕಮಲಿ ಬಂತು, ಬಾ ಇಲ್ಲಿ. ಅಪ್ಪಪ್ಪ ತಗೊಂತು ಕಮಲಿ. ಹಾಂ, ಕಮಲಿ ತಗೊಳ್ಳ ಅದನ್ನು. ಹಾಂ, ಇಲ್ಲಿ ನೋಡಿ, ಇಲ್ಲಿ ಹೊಸ ಬಟ್ಲು ಯಾರ್ದು ಇದು? ಹಾಂ, ಅದು ಯಾರ್ದದು ಹೊಸದು? ನಂಗೆ ಕೊಡು, ನಂಗೆ ಕೊಡ್ತೀಯಾ? ಹಾಂ, ಇದೆ ಕಾಯೋದು ಸುತ್ತಮುತ್ತ ಯಾರು ಬಂದರು ಅಂತ ನೋಡ್ತಾ ಇರತ್ತೆ. ಇದ್ರದ್ದು ಒಂದು ವಿಶೇಷ ಅಂದರೆ, ಯಾರು ಮನೆಗೆ ಬಂದರೆ ಏನೂ ಮಾಡಲ್ಲ, ಸುಮ್ಮನೆ ನೋಡ್ತಿರತ್ತೆ. ಹೋಗೋ ಅಷ್ಟೊತ್ತಿಗೆ ಹೋಗಿ ಹಿಡ್ಕೊಳತ್ತೆ. ಅವ್ರು ಏನಾದ್ರು ತೊಗೊಂಡು ಹೋದರು, ನಮ್ಮ ಮನೇದು ಏನಾದ್ರು ತೊಗೊಂಡು ಹೋದರು ಅಂಥೇಳಿ ಅದರದ್ದು. ಇದು ಅದರದ್ದು ಅಂಗಿ ನೋಡಿ, ಇಲ್ಲಿ ಮುಟ್ಟ ಹಾಗಿಲ್ಲ ಇದನ್ನು. daali, ನಾನು ಇದು ತಗೊಳ್ಳಾ? ಹಾಂ.